ರಾಜ್ಯದಲ್ಲಿ RSS ಚಟುವಟಿಕೆಗಳಿಗೆ ನಿರ್ಬಂಧವನ್ನ ಹೇರಲಾಗಿದೆ. ನಿರ್ಬಂಧದ ಮಧ್ಯೆ RSS ಕಾರ್ಯಕ್ರಮಗಳು. ರಾಜ್ಯದಲ್ಲಿ RSS ಚಟುವಟಿಕೆಗಳಿಗೆ ನಿರ್ಬಂಧವನ್ನ ಹೇರಲಾಗಿದೆ. ನಿರ್ಬಂಧದ ಮಧ್ಯೆ RSS ಕಾರ್ಯಕ್ರಮಗಳು. ನವೆಂಬರ್ ಮೊದಲ ವಾರದಲ್ಲಿ ರಾಜ್ಯಕ್ಕೆ ಭಾಗವತ್ ಆಗಮಿಸಲಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ನಡೆಯಲಿರುವ RSSನ ಬೌದ್ಧಿಕ ಕಾರ್ಯಕ್ರಮ, RSS ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಇನ್ನು ರಾಜ್ಯಕ್ಕೆ ಭಾಗವತ್ ಅವರು ಆಗಮಿಸಲಿದ್ದಾರೆ. ಇನ್ನು ಹೊಸಕೆರೆಹಳ್ಳಿ PES ಕಾಲೇಜಿನಲ್ಲಿ ಬೌದ್ಧಿಕ ಆಯೋಜನೆಯನ್ನ ಮಾಡಿದ್ದಾರೆ. PES ಕಾಲೇಜಿನಲ್ಲಿ ಆಯೋಜನೆ ಮಾಡಿರುವ ಬೌದ್ಧಿಕ ಆಯೋಜನೆ ಇಲ್ಲಿ ಸುಮಾರು 1,000ಕ್ಕೂ ಅಧಿಕ ಜನರಿಗೆ RSS ಇಲ್ಲಿ ಆಹ್ವಾನವನ್ನ ನೀಡಿರುವಂತದ್ದು. ಈ RSS ಚಟುವಟಿಕೆಗಳಿಗೆ ನಿರ್ಬಂಧವನ್ನ ಹೇರಲಾಗಿದ್ದು, ಈ ನಿರ್ಬಂಧದ ಮಧ್ಯೆ ಇನ್ನು ರಾಜ್ಯಕ್ಕೆ RSS ಮುಖ್ಯಸ್ಥ ಭಾಗವತ್ ಅವರು ಆಗಮಿಸಲಿದ್ದಾರೆ. ಇದೇ ನವೆಂಬರ್ ಮೊದಲ ವಾರದಲ್ಲಿ ರಾಜ್ಯಕ್ಕೆ ಭಾಗವತ್ ಅವರು ಆಗಮಿಸಲಿದ್ದಾರೆ. RSSನ ಬೌದ್ಧಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ನವೆಂಬರ್ ಮೊದಲನೆಯ ವಾರದಲ್ಲಿಯೇ ಬೆಂಗಳೂರಿನ PES ಕಾಲೇಜಿಗೆ ಆಗಮಿಸಲಿದ್ದಾರೆ ಭಾಗವತ್ ಅವರು. RSS ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಭಾಗವತ್ ಆಗಮಿಸಲಿದ್ದಾರೆ. ಇನ್ನು ರಾಜ್ಯದಲ್ಲಿ ಈಗಾಗಲೇ RSS ಬಗ್ಗೆ ಬಹಳಷ್ಟು ಚರ್ಚೆಗಳು ಕೂಡ ನಡೀತಾ ಇದ್ವು. ಇನ್ನು ಈ ಚರ್ಚೆಗಳ ನಡುವೆಯ ಮಧ್ಯದಲ್ಲಿಯೇ ರಾಜ್ಯಕ್ಕೆ ಭಾಗವತ್ ಅವರು ಆಗಮಿಸಲಿದ್ದಾರೆ. RSS ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಭಾಗವತ್ ಆಗಮಿಸಲಿದ್ದಾರೆ. ಹೊಸಕೆರೆಹಳ್ಳಿ PES ಕಾಲೇಜಿನಲ್ಲಿ ಬೌದ್ಧಿಕ ಆಯೋಜನೆಯನ್ನ ಮಾಡಲಾಗಿದೆ. ಇನ್ನು ಇಡೀ ರಾಜ್ಯದಲ್ಲಿ RSS ಚಟುವಟಿಕೆಗಳಿಗೆ ನಿರ್ಬಂಧದ ಹಿನ್ನೆಲೆಯಲ್ಲಿ ಮತ್ತೆ RSS ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಭಾಗವತ್ ಅವರು ಆಗಮಿಸಲಿದ್ದಾರೆ. ನವೆಂಬರ್ ಮೊದಲ ವಾರದಲ್ಲಿ ರಾಜ್ಯಕ್ಕೆ ಭಾಗವತ್ ಅವರು ಆಗಮಿಸಲಿದ್ದಾರೆ.